ರೈತರ ಹೋರಾಟಕ್ಕೆ ಸರ್ಕಾರ ಮಣಿದ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಲಕಿ ಕ್ರಾಸ್ನಲ್ಲಿ ರೈತರು ಸಂಭ್ರಮಾಚರಣೆಯನ್ನ ಆಚರಣೆ ಮಾಡಿದರು. ರೈತರ ಹೋರಾಟಕ್ಕೆ ಮಣಿದ ಸರ್ಕಾರ ಪ್ರತಿ ಟನ್ಗೆ ಮೂರು ಸಾವಿರದ ಮೂರುನೂರು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಚಿಕ್ಕಲಕಿ ಕ್ರಾಸ್ನಲ್ಲಿ ರೈತರಿಂದ ಸಂಭ್ರಮಾಚರಣೆ ಜರುಗಿತು. ಪಟಾಕಿ ಸಿಡಿಸಿ ಗುಲಾಲ್ ಎರಚಿ ಕುಣಿದು ಕುಪ್ಪಳಿಸುವ ಮೂಲಕ ಸಂಭ್ರಮಿಸಿದರು. ಒಬ್ಬರಿಗೊಬ್ಬರು ಗುಲಾಲ್ ಎರಚಿ ಖುಷಿಪಟ್ಟರು. ತಹಶೀಲ್ದಾರ್ ಅನಿಲ್ ಬಡ್ಗೇರ್ ಹಾಗೂ ಸಿಪಿಐ ಮಲ್ಲಪ್ಪ ಮಡ್ಡಿ ಅವರಿಗೆ ಗುಲಾಲ್ ಹಚ್ಚಿ ಸಂಭ್ರಮವನ್ನು ವ್ಯಕ್ತಪಡಿಸಿದರು.
ಇಲ್ಲ, ನಾವು ಮೊದಲೇ ಹೇಳಿದಂಗ ಮುಖ್ಯಮಂತ್ರಿಗಳ ಮೇಲೆ ಭರವಸೆ ಇತ್ತು. ನಮ್ಮ ಕಾರ್ಖಾನೆ ಮಾಲೀಕರಿಗೆ ನಮಗೆ ಒಂದು ಸೇತುವೆ ಕೆಲಸ ಮಾಡ್ತಾರೆ ಅನ್ನುವಂಥ ಒಂದು ಭರವಸೆ ಇಟ್ಕೊಂಡು ಹೋರಾಟ ಪ್ರಾರಂಭ ಮಾಡಿದ್ವಿ. ಆ ಹೋರಾಟ ಇವತ್ತ ಆ ಹೋರಾಟಕ್ಕೂ ಒಂದು ಫಲ ಸಿಕ್ಕತ್ತಿ. ಮುಖ್ಯಮಂತ್ರಿಗಳಿಗೆ ನಾವು ಅಭಿನಂದನೆ ಹೇಳ್ತೀವಿ. ಇಡೀ ರೈತ ಸಮೂಹ, ರೈತ ಕುಲದಿಂದ ನಾವು ಅಭಿನಂದನೆ ಹೇಳ್ತೀವಿ. ಮತ್ತು ಒಂದೇನಂತ ಹೇಳ್ತಂದ್ರೆ, ನಾವು ಮೊದಲೇ ಆಗಿ ಹೇಳಿದ್ವಿ, ನಾವು ಅಕ್ಕಿ ಕೊಟ್ಟ ಅನ್ನರಾಮಯ್ಯ ಆಗೈತಿ, ರೈತರಿಗೆ ಸಹಾಯಧನ ಕೊಟ್ಟ ಒಂದು ರೈತರಿಗೆ ಒಂದು ಒಳ್ಳೆಯ ಬೆಲೆ ಕೊಟ್ಟ ರೈತ ರಾಮಯ್ಯ ಆಗತ್ತೆ. ಅದನ್ನ ಅವರು ಪ್ರೂವ್ ಮಾಡಿ ತೋರಿಸಿದ ಅವರಿಗೆ ಅಭಿನಂದನೆಗಳು ಹೇಳ್ತದೆ.
ಇವತ್ತಿನ ಈ ಒಂದು ನಿರ್ಧಾರದಿಂದ ಬಹಳ ಸಂತೋಷ ಆಗೈತಿ. ಒಂದು ಗೆಲುವಿನಿಂದ ಯಾಕೆ ಸಂತೋಷ ಆಗೈತಿ ಅಂತಂದ್ರ, ಮೊಟ್ಟ ಮೊದಲ ಬಾರಿಗೆ ಇದೊಂದು ಐತಿಹಾಸಿಕ ಗೆಲುವು. ರೈತರು ಎಲ್ಲರೂ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಒಗ್ಗಟ್ಟಾಗಿ ಇಡೀ ಸರ್ಕಾರವನ್ನ, ಇಡೀ ಫ್ಯಾಕ್ಟರಿ ಮಾಲೀಕರನ್ನ, ಈ ಸಕ್ಕರೆ ಮಾಫಿಯಾನ ಮಣಿಸಿ ಇವತ್ತೊಂದು ದೊಡ್ಡ ಗೆಲುವನ್ನು ನಾವು ಸಾಧಿಸಿದ್ವಿ. ಆ ಅದಕ್ಕೋಸ್ಕರ ನಮಗೆ ಬಹಳ ಸಂತೋಷ ಆಗೈತಿ, ರೈತರಿಗೆ ಗೆಲುವು ಆಗೈತಿ.
ಇವತ್ತ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ನಿರ್ಧಾರ ಮಾಡಿ ನಮ್ಗೆ ರೈತರಿಗೆ ಬೆಂಬಲ ನಿಂತಾರಲ್ಲ, ಮುಖ್ಯಮಂತ್ರಿಗಳಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಸಕ್ಕರೆ ಕಾರ್ಖಾನೆ ಮಾಲೀಕರು ಕೂಡ ಅವರು ತಮ್ಮ ಹಿತಮಿತಿಯೊಳಗಿರುವಂಥ ವ್ಯವಸ್ಥೆಗಳು ರೈತರ ಜೊತೆ ಹೊಂದಾಣಿಕೆಯಾಗಿ ತಮ್ಮ ಸಕ್ಕರೆ ಫ್ಯಾಕ್ಟರಿಯನ್ನು ಬೆಳೆಸಲಿಕ್ಕೆ ಹಾರೈಸ್ತೀವಿ.
ಮೂವತ್ತ್ ಮೂರು ನೂರು ಏನು ಮಾಡ್ಯಾರಲ್ಲ, ಭಾಳ ಸಂತೋಷ ಆಗೈತಿ. ಮತ್ತು ಸರ್ಕಾರ ವತಿಯಿಂದ ಐವತ್ತು ರೂಪಾಯಿ, ಫ್ಯಾಕ್ಟ್ರಿ ವತಿಯಿಂದ ಮೂರು ಸಾವಿರದ ಎರಡು ನೂರು ರೂಪಾಯಿ, ಹಿಂಗೆ ಮೂರು ಸಾವಿರದ ಮೂರ್ನೂರು ರೂಪಾಯಿ ಮಾಡ್ಯಾರು. ಭಾಳ ಸಂತೋಷ ಆಗೈತಿ.
ನಮ್ದೇನು ಬೇಡಿಕೆ ಇತ್ತು ಅದು ಈಡೇರಿಕಾಗಿ ಬಹಳ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ರೈತರಲ್ಲಿ ಬಹಳ ಹುಮ್ಮಸ್ಸ ಮತ್ತು ಹುರುಪಾಗಿದೆ. ಇದೇ ರೀತಿಯಾಗಿ ನಾವು ಮತ್ತೆ ಕೆಲವೊಂದು ನಮಗೇನು ಸಮಸ್ಯೆಗಳು ಬಂದ್ರು ನಮ್ಮ ರೈತ ಸಂಘದಿಂದ ನಾವೆಲ್ಲ ಹೋರಾಟ ಮಾಡಿಕೊಂಡು ಪಡೆದೇ ಪಡ್ಕೋತೀವಿ. ಈ ರಾಜ್ಯ ಸರ್ಕಾರದ ಸಿ ಎಂ ಅವರು ಈ ನಮ್ಮ ರೈತ ಸಮೂಹ ಶಕ್ತಿಗೆ ಮಣಿದು ಇವತ್ತೇನು ಆ ಕಬ್ಬಿನ ಮಾಲಕರಿಗೆ, ಕಬ್ಬಿನ ಕಾರ್ಖಾನೆ ಮಾಲಕರಿಗೆ ಒಂದು ಒತ್ತಾಯ ಮಾಡಿ ಮೂರ್ ಸಾವಿರದ ಮೂರ ಮೂರು ದರವನ್ನು ಘೋಷಣೆ ಮಾಡಿದಾರೋ ಅದಕ್ಕೆ ನಮ್ಗೆ ತುಂಬಾ ಸಂತೋಷವಾಗಿದೆ. ಅದಕ್ಕೆ
ನಿರಂತರವಾಗಿ ನಮ್ಮ ಭಾಗದಲ್ಲಿ ರೈತರು ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಅಂತಕ್ಕಂತಹ ಒಂದು ಹೋರಾಟ ಕಳೆದ ಒಂದು ವಾರದಿಂದ ಆಗ್ತಾ ಇತ್ತು. ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಿನಲ್ಲಿ ಮತ್ತು ನಮ್ಮ ಜಿಲ್ಲೆಯಲ್ಲಿಯೂ ಕೂಡ ಈ ಪ್ರತಿಭಟನೆಗಳು ನಿರಂತರವಾಗಿ ಜರುಗುತ್ತಿದ್ವು. ರೈತರು ಹಗಲಿರುಳು ಎನ್ನದೆ ತಾವು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಇವತ್ತಿನ ದಿನ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯ ಮಟ್ಟದ ಸಭೆಯನ್ನ ಮಾಡುವ ಮೂಲಕ ಅಲ್ಲಿ ಮೂರ್ ಸಾವಿರದ ಮುನ್ನೂರು ರೂಪಾಯಿಗಳ ಬೆಲೆಯನ್ನ ಘೋಷಣೆ ಮಾಡಿದಾರ. ನಮ್ಮ ಈ ಭಾಗದ ರೈತರು ನಿರಂತರವಾಗಿ ಅವರು ಪಟ್ಟ ಶ್ರಮದ ಫಲವಾಗಿ ಇವತ್ತಿನ ದಿನ ಅವರಿಗೆ ಒಂದು ಒಳ್ಳೆಯ ಬೆಲೆ ಸಿಕ್ಕಿದೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿನ ಈ ಒಂದು ಚಿಕ್ಕಲಕಿ ಕ್ರಾಸ್ನಲ್ಲಿ ಆ, ಪ್ರತಿಭಟನಾ ನಿರತ ರೈತರೊಂದಿಗೆ ನಾವು ಬಂದು ರಾಜ್ಯ ಸರ್ಕಾರದ ವಿಷಯವನ್ನ ಅಲ್ಲಿ ಪ್ರಸ್ತಾಪ ಮಾಡಿದಾಗ ಅವರು ಅತಿ ಆ, ಖುಷಿಯಿಂದ ತಮ್ಮ ಹೋರಾಟವನ್ನ ಹಿಂತೆಗೆದುಕೊಂಡಿದ್ದಾರೆ. ಜೊತೆಗೆ ತಮ್ಮ ಇನ್ನಿತರ ಬೇಡಿಕೆಗಳನ್ನು ಕೂಡ ನಮ್ಮ ಮುಂದೆ ಇಟ್ಟಿದ್ದಾರೆ. ಅವುಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ. ನಾವು ಯಾವಾಗಲೂ ಇದ್ರೂ ಕೂಡ ತಾಲೂಕು ಆಡಳಿತ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ನಮ್ಮೆಲ್ಲ ರೈತರ ಪರವಾಗಿ ನಾವೆಲ್ಲರೂ ಕೂಡ ಇರ್ತೇವೆ. ಈ ನಿರಂತರವಾಗಿ ಏನು ಪ್ರತಿಭಟನೆಗಳು ನಡೆದು ಆದರೂ ನಮ್ಮ ಜಿ ತಾಲೂಕಿನಲ್ಲಿ ಯಾವುದೇ ಒಂದು ಅಹಿತಕರ ಘಟನೆಗಳು ನಡೆಯದಂತೆ ನಮ್ಮ ಸಿ ಪಿ ಐ ಅವರ ನೇತೃತ್ವದಲ್ಲಿ, ಡಿವೈಎಸ್ಪಿ ಸರ್ ಅವರ ನೇತೃತ್ವದಲ್ಲಿ ಸ- ಸೂಕ್ತ ಬಂದೋಬಸ್ತಿಯನ್ನ ಎಲ್ಲರಿಗೂ ಕೂಡ ಒದಗಿಸುವ ಮೂಲಕ ಮತ್ತು ಸಾರ್ವಜನಿಕರಿಗೂ ಕೂಡ ಯಾವುದೇ ರೀತಿ ತೊಂದರೆ ಆಗದಂತೆ ಈ ರೈತರ ರೈತರು ಕೂಡ ನಮ್ಮ ಜೊತೆಗೆ ಸಹಕರಿಸಿದ್ದಾರೆ. ಅವರಿಗೆ ನಮ್ಮ ತಾಲೂಕು ಆಡಳಿತದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೇವೆ.